ಮಾಡೋ ಸಿನಿಮಾ ನಾವು ಕೊಟ್ಟಿದೀವಿ ಅದು ನಮ್ಮ ಯಾರದ್ದು ಸಿನಿಮಾ ಅಲ್ಲ ಅದು ಜನರ ಸಿನಿಮಾ ಜನರೇ ಡಿಸೈಡ್ ಮಾಡಿದ ಸಿನಿಮಾ ನಾವು ಕಾರಣಿ ಬಹುದ್ರಾದ್ರಿ ಹಾಗಾಗಿ ಹೋಗಿ ನಮಗೆ ಹದಿನೆಂಟು ವರ್ಷ ಕಳೆದಿದೆ ಅಂತ ಅನ್ಸೋದು ಇಲ್ಲ ಟೈಟ್ಲು ಹೋದಾಗ್ಲೂ ಅಷ್ಟೇ ಅದು ಹದಿನೆಂಟು ವರ್ಷ ಆಗಿದೆ ಆ ಸಿನಿಮಾಗೆ ಅಂತ

ನೀನು ಹರಿಯವ್ರ ದನಿಲಿ ಕೇಳೋದಕ್ಕೆ ನನಗೆ ಅದು ತುಂಬ ಆಸೆ ಸಾಯಂಕಾಲ ಟೈಮ್ ಹಾರಿಬಲ್ ಟ್ವೆಂಟಿ ಫೋರ್ ಅಂತ ಅವ್ರು ಹೇಳ್ತಾರೆ ಇವಾಗ ಒಳಗಡೆ ಏನೋ ಹುಟ್ಟುತ್ತೆ ನೋಡ್ತಾ ಇರ್ಬೇಕು ಹರಿ ಎರಡು ಅದು ಹಾರಿಬಲ್ ಟ್ವೆಂಟಿ ಫೋರ್ ಮಾತ್ರ ಸಂಜಿತ್ತು ತುಂಬ ಚೆನ್ನಾಗಿ ಹಾಡಿದ ಹಾರಿಬಲ್ ಟ್ವೆಂಟಿ ಫೋರ್ ನಾನು ಹಾಡಿದಾಗ ಅದು ಹಾರಿಬಲ್ ಆಗುತ್ತೆ ಇದರಲ್ಲಿ ಯಾವುದೋ ಹಾಡುವಂಥ ಸಾಹಿತ್ಯ ನಾನು ಹಾಡೇ ಇಲ್ಲ ಮತ್ತೆ ಫ್ರೆಶ್ ಆಗಿ ಜುಬ್ರೀಶ್ ಒಂದು ಇನ್ನೊಂದು ಏನೋ ಬರುತ್ತೆ ನಾನು ಹಾಡಿದ್ರೆ ತುಂಬ ಕಷ್ಟ ಇದೆ ಅದು ಸಾಹಿತ್ಯ ನೋಡೋದ ಮೈಕ್ ಮುಂದೆ ಹಾಡೋದ ತುಂಬ ಕಷ್ಟ ಅದು ಬಟ್ರಾಯ ಪಟ್ರಾಯ್ ಶಂಕರ್ ಅಂತ ಈ ಸಂಸ್ಥೆ ಈ ಈ ಹಾಡಲ್ಲಿ ರಸ ಹೆಚ್ಚಿಗೆ ಕಾಣ್ತಾ ಇದೆ ಹೌದೇ ಮೊದಲಿಂದ ಕೊನೆಯ ತನಕ ನೋಡಿದಾಗ ಜೋಕೆ ನಾನು ಬಳ್ಳಿಯ ಮಿಂಚು ಅಂತ ಹಾಡಿತ್ತಲ್ವ ಅದ್ರ ಹಿನ್ನೆಲೆ ಏನು ನಾವು ಅರ್ಥ ಮಾಡಿಕೊಂಡಾಗ ಆ ಪದಗಳು ನಮಗೆ ಬೇರೆ ಅರ್ಥನೇ ಕೊಡುತ್ತೆ ಆ ರೀತಿ ನಿಮ್ದು ಈ ಸಾಂಗಲ್ಲಿ ನೋಡಿದಾಗ ಮೊದಲಿಂದ ಕೊನೆಯ ತನಕ ಕೂಡ ಅದೇ ರೀತಿ ಒಂದು ಶೃಂಗಾರ ಎದ್ದು ಕಾಣ್ತಾ ಇದೆ ಅದಕ್ಕೆ ನಮ್ಮ ಗುರುಗಳು ಕೇಳಿದ್ರು ಯಾವ ಸಮಯದಲ್ಲಿ ಈ ಸಾಂಗ್ ಬರೆದಿದ್ರು ಅಂತ ಅದಕ್ಕೆ ಮುಂದುವರೆದ ಭಾಗವಾಗಿ ನಾನು ಹಾಗೆ ಹೇಳಿದೆ ಅದು ಆಷಾಢದ ಟೈಮು ನನ್ನ ಆಫೀಸಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಕಿಟಕಿಗಳು ಗಾಳಿ ಬೀಸ್ತಾ ಇತ್ತು ಹರಿಕೃಷ್ಣ ವಾಕಿಂಗ್ ಮಾಡಿಕೊಂಡ್ರು ಆ ಆಷಾಢದ ಎಫೆಕ್ಟ್ ಅವ್ರಿಗಿತ್ತೋ ನನಗಿತ್ತೋ ಗೊತ್ತಿಲ್ಲ ಬಟ್ ಇದು ಹುಟ್ಟಿದ್ದು ಆ ಟೈಮಲ್ಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಹಾಂ ಸರ್ ವಿಜಯವಾಣಿ ದಶಿಗು ಅಂತ ಈ ಅನರ್ಥ ಭಾಷೆಯನ್ನು ಮಾತಾಡ್ಬೋದು ಬರೇ ಕಷ್ಟ ಅಂದ್ರೆ ಈಗ ಒಮ್ಮೆ ಮಾತಾಡಿರ್ತೀವಿ ನೆಕ್ಸ್ಟ್ ಏನು ಅದನ್ನು ನೆನೆಸ್ಕೊಂಡು ಏನು ಮಾತಾಡ್ತೀವಿ ಅಂತ ಆಗುತ್ತೆ ಇಲ್ಲಿ ಸಂಭಾಷಣೆ ಇದೆ ಹಾಡು ಇದೆ ಅದೇ ನೀವು ಬರೀತಾ ಇದ್ರಿ ಸರ್ ಅದು ಅದೇ ಮತ್ತೆ ಅದೇ ಮಾತಾಡಿದ್ದು ಅದೇ ಇರ್ತದ ಅಥವಾ ಬೇರೆ ಬೇರೆ ಚೇಂಜಸ್ ಹಾಕ್ತಿರ್ತಾ ಇಲ್ಲ ಅದು ತುಂಬಾ ಒಳ್ಳೆ ಪ್ರಶ್ನೆ ಇದೆ ಅದು ಬರೆದಾಗ ತುಂಬಾ ಟೆನ್ಷನ್ ಆಗುತ್ತದು ಅದೇ ಯಾಕೆ ಬರೀಬೇಕು ಪ್ರಪಂಚದಲ್ಲಿ ಏನು ಬೇಕಾದ್ರೂ ಬರಿಬೋದು ನಾವು ಪ್ರಪಂಚದಲ್ಲಿ ಯಾವ ಅಕ್ಷರಗಳನ್ನು ಬೇಕಾದ್ರೂ ಆ ಮೀಟ್ರಿಗೆ ಜೋಡಿಸ್ಬಹುದು ಅದಕ್ಕೆ ಪ್ರಹಾಸ ಬೇಕಿಲ್ಲ ಮತ್ತೊಂದು ಬೇಕಿಲ್ಲ ಅದು ಹಾಡಿದಾಗ ಹರಿ ಅಂತೂ ತುಂಬ ಅರ್ಥ ಇದೆ ಇದರಲ್ಲಿ ಅನ್ನೋ ಥರ ಕೇಳಿಸಂಗೆ ಹಾಡ್ತಾರೆ ನನಗೆ ಅದು ತುಂಬ ಟೆನ್ಷನ್ ಆಗುತ್ತೆ ಇದು ಈ ಪದದ ಬದಲು ಇದನ್ನು ಬರಿಬೋದಿತ್ತು ಇದನ್ನು ಬರಿಬೋದಿತ್ತು ಇದು ಬಾಯಿಗೆ ಬರ್ತದೆ ಒಂದ್ಸತಿ ಅಂತೂ ಹರಿಕೃಷ್ಣ ಒಂದು ಚರಣ ಬರಿಬೇಕಾರೆ ನೀವು ಅದು ಯಾವುದೋ ಒಂದು ಐದಾರು ತಿಂಗಳ ಹಿಂದೆ ಬರೆದಿರೋ ಮನೋಧರ್ಮದಲ್ಲಿ ಇದನ್ನ ಬರ್ದಿಲ್ಲ ಅಂದ್ರು ಅದರಿಂದ ಜನ್ಯವಾದಿದು ಅಂತ ಅನ್ನಿಸ್ಬೇಕು ಹರಿ ಅದು ಅದು ಏನ್ರಿ ಅದು ನೀವು ಹಂಗೆ ಹೇಳ್ಬಿಟ್ರೆ ಅದು ಅವತ್ತು ಏನ್ ಇಡ್ಲಿ ತಿಂದಿದ್ನೋ ಅದು ಬಂದು ಬಂದಿರುತ್ತೆ ಇವತ್ತು ಇಡ್ಲಿ ತಿನ್ನಕಲ್ಲಿ ಪ್ರೇಮನೋ ಕಾಮೋ ಶೃಂಗಾರವೋ ಅವ್ರು ಹೇಳ್ದಂಗೆ ಏನೋ ಒಂದು ಬೇಕಲ್ಲ ಹೀರೋ ಇಂಟ್ರಡಕ್ಷನ್ ಅಂತದ್ ಏನು ಉದ್ದೇಶಗಳೇ ಇಲ್ಲ ಕೊನೆಗೆ ಅವ್ರು ಹೇಳಿದ್ದು ಕರೆಕ್ಟ್ ಅನ್ನಿಸ್ತು ಯಾಕಂದ್ರೆ ಹಾಡುಗಾರ ಅವ್ನಿಗೆ ಹಾಡ್ಬೇಕಾದ್ರೆ ಅದು ನಾನು ಅದನ್ನು ಹಾಡಿದಾಗ ಹಂಗಿತ್ತು ಈ ಪದವಿ ಜೋಡಣೆಯಲ್ಲಿ ಏನೋ ವ್ಯತ್ಯಾಸ ಆಗಿದೆ ಒಂದು ಆರೆಂಟು ತಿಂಗಳು ಶೂಟಿಂಗ್ ಮಾಡಿ ಅವ್ರಲ್ಲಿ ಇಲ್ಲಿ ಕೂಗಾಡಿ ನಮ್ಮದು ಮೈಂಡ್ ಗಬ್ಬೆದೋಗಿರುತ್ತೆ ಆ ಚರಣ ಬರಿಬೇಕಾದ್ರೆ ತುಂಬಾ ಬಾಧೆ ಪಟ್ಟಿದ್ದೀನಿ ನಾನು ಅದಕ್ಕೆ ಇಲ್ಲದೆ ಇರಬಹುದು ಮಾಮೂಲಿ ಒಂದು ಅರ್ಥ ಗರ್ ಗರ್ಭಿತ ಹಾಡು ಬರಿಬೇಕಾದ್ರೆ ಎಷ್ಟು ಟೈಮ್ ತಗೊಳುತ್ತೋ ಅದಕ್ಕಿಂತ ಜಾಸ್ತಿ ಹಿಂಸೆ ಕಷ್ಟ ಈ ಸಾಲುಗಳಲ್ಲಿ ಅದನ್ನೇ ಯಾಕೆ ಹಾಡಿಸ್ಬೇಕು ಓಕೆ ಆಗಲ್ಲ ಮೊದಲು ಕೊಡ್ಬೇಕಂದ್ರೆ ಅರ್ಥ ಇಲ್ಲದೆ ಇರಬಹುದು ಬಟ್ ಕೇಳೋಕೆ ಒಬ್ಬ ಇರ್ತಾನಲ್ಲ ಅವನಿಗೆ ತಲೆ ಮೇಲೆ ಹೋಗ್ಬಾರ್ದು ಇರಿಟೇಟ್ ಆಗ್ಬಾರ್ದು ಅದೇನೋ ಬಾಯ್ಕ್ ಬರಬೇಕು ಮಕ್ಕಳಿಗೆ ಹೇಳ್ತಾವ ನಮ್ಮ ಒಳಗಡೆ ಇರೋ ಮಗು ಜಾಗೃತ ಆಗಬೇಕು ಹುಚ್ಚು ಜಾಗೃತ ಆಗಬೇಕು ಇವೆಲ್ಲ ಇರ್ತದೆ ಬಟ್ ಅದೇನೋ ಟ್ರೈಲೈಟ್ ಏರರಲ್ಲಿ ಆಗಿತ್ತು ಮೊದಲಿಗೆ ಬೇಗ ಮಾಡಿಬಿಟ್ವಿ ಅಂದ್ರೆ ಸೆಕೆಂಡ್ ಹಾಫ್ ಜೋಡ್ಸೋದಕ್ಕೆ ಸ್ವಲ್ಪ ಗುದಾಡಿದೀವಿ ನಾನು ಹಾಗೆ ಸಂಭಾಷಣೆ ಇದೇ ಭಾಷೆ ಅವರ ಇಡೀ ಪಾತ್ರ ಇದೇ ಭಾಷೆಲಿರುತ್ತೆ ಹೂದುಂಬಿಯ ಸಾಂಗ್ ನಿಮ್ಮ ಯಾವ ಹಳೆಯ ಹೂನು ನೆನಸ್ಕೊಂಡು ಬಂದ್ರೆ ದೊಡ್ಡವರು ಅಪ್ಪನ ಮಾಡಿದ್ದಾರೆ ಇಲ್ಲ ಹೇಳಿ ಪರವಾಗಿಲ್ಲ ಜನ್ಗೂ ತುಂಬ ಕ್ಲಾರಿಟಿ ಇದೆ ಆ ಥರ ಯಾರು ಸಿಗ್ನಿಫಿಕೆಂಟ್ ಆಗಿ ಡಾಟಾಬಾಯಿ ಬೈ ಹೇಳಿಲ್ಲ ನನಗೆ ಸರ್ ಅದೇ ಹಾಂ ಸರ್ ನೀನು ತಿಳ್ಕಾಳಿದ್ರೆ ದೊಡ್ಡ ಕವಿ ಗುರು ಅವನು ಬರಿತಾನೆ ಅವಾಗಿಂದ ಈ ಪ್ರಶ್ನೆ ಹುಟ್ಟುತ್ತಾ ಇದೆ ನೀನು ಯಾರ್ಯಾರು ನೆನೆಸ್ಕೊಂಡು ಬರ್ದೇವು ಗೊತ್ತಿಲ್ಲ ನಾನು ಅವತ್ತು ನೆನೆಸ್ಕೊಳೋದು ಕಾಬೇಕೇನು ಅವಳಿಗೆ ಒಂದು ರೂಪ ಇರೋದಿಲ್ಲ ಅವಳು ನನಗೆ ಬೇಕಾದಾಗ ತುಂಡ್ಲಂಗ ಹಾಕೋತಾಳೆ ಅವಳು ನನಗೆ ಬೇಕಾದಾಗ ರೇಷ್ಮೆ ಸೀರೆ ಹುಡುತಾಳೆ ಅವಳಿಗೊಂದು ಮುಖ ಇರೋದಿಲ್ಲ ಅವಳಿಗೊಂದು ಸೌಂದರ್ಯ ಇರೋದಿಲ್ಲ ಅವಳು ನನ್ನ ಹೆಂಡ್ತಿನೂ ಅಲ್ಲ ಅವಳು ಯಾರು ಅನ್ನೋದೇ ನಂಗೆ ಗೊತ್ತಿಲ್ಲ ಅವಳು ನನ್ನ ಪ್ರಿಯತ ಅಲ್ಲ ಅವಳು ನೆನೆಸ್ಕೊಂಡಾಗೆಲ್ಲ ಬರ್ತಾಳಪ್ಪ ಅವಳು ಸರ್ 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 ಇಲ್ಲಿ ಎರಡು ಸಾವಿರದ ಆರಲ್ಲಿ ಮುಂಗಾರ್ಮೇಲೆ ಸಿನಿಮಾ ಬರತ್ತು ಆ ಸಿನಿಮಾ ಸಾಕಷ್ಟು ಹಿಸ್ಟ್ರಿ ಕ್ರಿಯೇಟ್ ಮಾಡಿತ್ತು ಸೈಲ್ ಸೈಲ್ ಅಶ್ವಥ್ ಈಗ ಎರಡು ಸಾವಿರದ ಕಡಲು ಸಿನಿಮಾ ಬರ್ತಾರೆ ಇದು ಯಾವ ರೀತಿ ಮಾಡುತ್ತೆ ಇಂಡಸ್ಟ್ರಿಯಲ್ಲಿ ಅಂದರೆ ನಾವು ಮಾಡೋ ಪ್ರತಿಯೊಂದು ಸಿನಿಮಾನು ಒಂದು ಮೈಲಿಗಲ್ಲಾಗ್ಲಿ ಒಂದು ಇತಿಹಾಸ ಆಗಲಿ ತುಂಬ ಕಾಸು ಬಂದ್ಬಿಡ್ಲಿ ಅಲೆ ಎದ್ಬಿಡ್ಲಿ ಅಂತ ಮಾಡೋದು ಅವು ಎಲ್ಲವೂ ಆಗೋದಿಲ್ಲ ಯಾಕಂದ್ರೆ ಯಶಸ್ಸು ನಾವು ಮಾಡ್ತೀವಿ ಅಂತ ಅಂದ್ಕೊಂಡ ತಕ್ಷಣ ನಮ್ಮ ಅಹಂಕಾರಕ್ಕೆ ಸರಿಯಾದ ಕೊಡ್ಲಿ ಕಟ್ಟ ಬಿದ್ದು ತಲೆಬುರುಡೆ ಹೊಡೆದಾಕ್ತಿರ್ತಾರೆ ನೋಡುಗ ಇದ್ದಾನೆ ಅವನು ಆ್ಯಕ್ಚುಲಿ ಕ್ರಿಯಾಶೀಲ ಅವನು ಆ್ಯಕ್ಚುಲಿ ಇತಿಹಾಸ ಬರೆಯೋನು ನಾವೆಲ್ಲ ನಮ್ಮ ಕಡೆಯಿಂದ ಆಗೋ ಅಲ್ಪ ಪ್ರಯತ್ನಕ್ಕೆ ಅವನು ಸಾವಿರ ಪಟ್ಟು ಲಕ್ಷಪಟ್ಟು ಚಪ್ಪಾಳೆ ಚಿಳ್ಳೆ ಸೇರಿಸ್ಬಿಟ್ಟು ಒಂದು ಇತಿಹಾಸ ಬರೀತನ್ಬಿಟ್ರೆ ಇತಿಹಾಸ ಬರೆದ ಸಿನಿಮಾಗಳನ್ನೆಲ್ಲ ನಾವು ಮಾಡಿದ್ದೀವಿ ಅಂತ ಕೈಯತ್ತಿ ಹೇಳಿದ್ರೆ ಅದು ನಮ್ಮ ದೊಡ್ಡ ಮೂರ್ಖತನ ಆಗುತ್ತೆ ಅದು ಏನಂದರೆ ಪ್ರಯತ್ನ ಅಷ್ಟೇ ಅದು ಈಗ ಹಣ ಹೂಡ್ಬೇಕಂದ್ರೂ ಲಾಸ್ಟ್ ಪ್ಲೇಸ್ಮೆಂಟಲ್ಲಿ ತುಂಬ ಚೆನ್ನಾಗಿ ಹೇಳಿದ್ರು ಕೃಷ್ಣಪ್ಪಣ್ಣ ಒಂದು ಆಟ ಆಡೋಣ ಒಂದು ಕಲೆ ಅಂದರೆ ನನಗೆ ತುಂಬ ಇಷ್ಟ ಆ ಪ್ಯೂರಿಟಿಗೆ ಜನ ಮಾರ್ಕ್ಸ್ ಕೊಟ್ಬಿಡ್ತಾರೆ ಗೊತ್ತಾಗಲ್ಲ ಅವ್ರು ಎಷ್ಟು ಪ್ಯೂರಾಗಿರ್ತಾರೋ ಅಷ್ಟೇ ಪ್ಯೂರಾಗಿ ತಂಡ ಇರುತ್ತೆ ಒಂದು ಕಲೆಯ ಒಂದು ಎಂಟರ್ಟೈನ್ಮೆಂಟನ್ನ ನಾನು ತುಂಬ ಎಂಜಾಯ್ ಮಾಡ್ಕೊಂಡು ಮಾಡ್ತೀನಿ ಅನ್ನೋ ಥರದ್ದೊಂದು ಮನೋಧರ್ಮ ಪ್ರತಿಯೊಬ್ಬರಿಗೂ ಇದ್ದಾಗ ಅದು ಕನೆಕ್ಟ್ ಆಗುತ್ತೆ ಜನಕ್ಕೆ ಔಟ್ ಆಫ್ ಆಲ್ ದಿ ಪ್ರೊಡ ಪ್ರೊಡಕ್ಷನ್ ಹೌಸಸ್ ನಾನು ಹದಿನೆಂಟು ವರ್ಷದ ಹಿಂದೆನೆ ತುಂಬ ದೊಡ್ಡ ದೊಡ್ಡ ಪ್ರೊಡಕ್ಷನ್ ಹೌಸ್ಗಳಿತ್ತು ಆದರೆ ಕೃಷ್ಣಪ್ಪಣ್ಣ ಅವರೇ ಯಾಕೆ ಇತಿಹಾಸ ಬರೋದ್ರು ಅಂತ ನಾನು ಹಲವಾರು ಸರ್ತಿ ಯೋಚನೆ ಮಾಡಿದಾಗ ಅನ್ಸೋದೇನೆಂದರೆ ಪ್ಯೂರಿಟಿ ನಾನು ಜನತೆ ನಂಬ್ತೀನಿ ನೆಟ್ಟಿಗೆ ಒಂದು ಹೇಳಿದರೆ ಜನ ಬರ್ತಾರೆ ಈ ಸಿನಿಮಾಗೂ ಅವ್ರು ಅದೇ ಹೇಳಿದರು ನಾನು ಜನ ನಂಬ್ತೀನಿ ಅದೊಂದು ಏನೋ ಒಂದು ಮೂಡ್ ಕ್ರಿಯೇಟ್ ಮಾಡುತ್ತೆ ಅದನ್ನು ಹಾಳೆ ಮಾಡಲ್ಲ ಅವರು ಇಡೀ ತಂಗನ ಅವರು ಟ್ರೀಟ್ ಮಾಡೋ ರೀತಿ ಮತ್ತೆ ಅವರು ಸಿನಿಮಾನ ಎಂಜಾಯ್ ಮಾಡೋ ರೀತಿಗೆ ಅವರಿಗೆ ಹುಡುಕೊಂಡು ಹೋಗುತ್ತೆ ಅನ್ನೋ ಸಕ್ಸಸ್ ನನಗೆ ಗೊತ್ತಿಲ್ಲ ನಾವು ಹಂಗಾರೆ ನಾವು ಮಾಡಿದ್ದೆಲ್ಲ ಮುಂಗಾರು ಮಳೆ ಆಗ್ಬೇಕಲ್ಲ ನಾನು ಅಷ್ಟೊಂದು ದೊಡ್ಡ ಪ್ರತಿಭಾವಂತ ಆಗಿದ್ರೆ ನಾನು ಮಾಡೋ ಎಲ್ಲ ಸಿನಿಮಾನು ದೊಡ್ಡ ಇತಿಹಾಸನೇ ಬರಿಬೇಕಿತ್ತು ಹಾಗೆ ಬರೆಯಲ್ಲ ಅದು ಎಲ್ಲೊಬ್ರನ್ನ ಹುಡ್ಕೊಂಡ್ ಬರುತ್ತೆ ರಿಪೀಟ್ ಆಗಬಹುದು ಅದಕ್ಕಿಂತ ಬೆಟರ್ ಆಗಬಹುದು ನಮ್ಮ ಕೈಲಿಲ್ಲ ಅದು ಜನತೆ ಕೈಲಿರೋದು